ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಸದಾಕಾಲ ಭಗವಂತನನ್ನು ಸ್ಮರಣೆ ಮಾಡುವಂಥವನು, ಪ್ರಾಣ ಬಿಡುವಂಥ ಸಂದರ್ಭದಲ್ಲೂ ಕೂಡ ನನ್ನ ಮನಸ್ಸಿನ ತುಂಬ ಭಗವಂತನನ್ನೇ ಧ್ಯಾನಿಸುತ್ತಾ ಅವನನ್ನೇ ನಂಬಿ ಧ್ಯಾನಿಸುವವನು ಭಗವಂತನನ್ನೇ ಸೇರ್ತಾನೆ. ಆದರೆ ಇದಕ್ಕೆ ಕೆಲವು ಕಾಲವನ್ನು, ಸಮಯವನ್ನು ನಾನು ತಿಳಿಸ್ತೀನಿ ಅಂತ ಶ್ರೀಕೃಷ್ಣ ಹೇಳಿದ್ದ. ಈಗ ಮುಂದುವರೆದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶ್ಲೋಕಗಳಲ್ಲಿ ಏನನ್ನು ಹೇಳ್ತಾನೆ ಅಂತ ನೋಡೋಣ. ಅಗ್ನಿರ್ಜ್ಯೋತಿರಃ ಶುಕ್ಲಃ ಷಣ್ಮಾಸ ಉತ್ತರಾಯಣಂ ತತ್ರ ಪ್ರಯಾತ ಗಚ್ಚಂತಿ ಬ್ರಹ್ಮ ಬ್ರಹ್ಮವಿದೋ ಜನಾಃ ಅಂತ ಹೇಳಿದ ಕೃಷ್ಣ. ಅಂದರೆ ಅಗ್ನಿ, ಬೆಳಕು, ಹಗಲು, ಶುಕ್ಲಪಕ್ಷ ಮತ್ತು ಉತ್ತರಾಯಣ ಕಾಲ, ಈ ಆರು ಮಾಸಗಳು, ಉತ್ತರಾಯಣದಲ್ಲಿ ಬರುವಂಥ ಆರು ಮಾಸಗಳು, ಈ ಮಾರ್ಗದಲ್ಲಿ ಪ್ರಯಾಣ ಮಾಡುವವನಿಗೆ, ಅಂದರೆ ಆ ಕಾಲದಲ್ಲಿ ಮರಣಿಸುವಂಥವನಿಗೆ ಅವನು ಬ್ರಹ್ಮಜ್ಞಾನಿಯಾಗಿರಬೇಕು. ಆ ಬ್ರಹ್ಮಜ್ಞಾನಿಗೆ ಬ್ರಹ್ಮನನ್ನೇ ಸೇರುವಂಥ ಅವಕಾಶ ಇದೆ ಅಂತ ಹೇಳ್ತಾ ಇದ್ದಾನೆ. ಯಾವ್ಯಾವ ಕಾಲ? ಅಗ್ನಿ ಮತ್ತು ಬೆಳಕು, ಹಗಲು ಕಾಲ, ಮತ್ತು ಶುಕ್ಲಪಕ್ಷ ಅಂದರೆ ವೃದ್ಧಿಚಂದ್ರನ ಕಾಲ. ಶುಕ್ಲಪಕ್ಷ ಅಂದರೆ, ಕೃಷ್ಣ ಪಕ್ಷ ಅಂದರೆ ಅದು ಕ್ಷೀಣಚಂದ್ರ, ಕ್ಷೀಣಚಂದ್ರ ಕತ್ತಲು ಆಗುವಂಥ ಕಾಲ ಅದು. ಈ ಶುಕ್ಲಪಕ್ಷದ ಕಾಲ ಮತ್ತು ಉತ್ತರಾಯಣದ ಆರು ಮಾಸಗಳು, ಈ ಸಮಯದಲ್ಲಿ ಈ ಮಾರ್ಗದಲ್ಲಿ ಹೋಗುವಂಥ ಬ್ರಹ್ಮಜ್ಞಾನಿಗೆ ಬ್ರಹ್ಮನನ್ನೇ ಸೇರುವಂಥ ಅವಕಾಶ ಇರುತ್ತೆ ಅಂತ ಹೇಳ್ತಾ ಇದ್ದಾನೆ. ಬ್ರಹ್ಮಜ್ಞಾನಿಯಾಗಿರಬೇಕು. ಎಲ್ರಿಗೂ ಇದು ಅನ್ವಯಿಸೋದಿಲ್ಲ. ಬ್ರಹ್ಮಜ್ಞಾನಿಯಾಗಿ ಚೆನ್ನಾಗಿ ಪಳಗಿ ಭಗವಂತನನ್ನು ಅನನ್ಯವಾದ ಧ್ಯಾನ ಮಾಡುವಂಥ ರೀತಿಯಲ್ಲಿದ್ದು ನಮ್ಮ ಏನು ಇಂದ್ರಿಯಗಳ ನಿಗ್ರಹ ಮಾಡಿ ಎಲ್ಲವನ್ನೂ ಪರಿಪೂರ್ಣವಾಗಿರ್ತಕ್ಕಂಥ ಬ್ರಹ್ಮಜ್ಞಾನಿಗೆ ಬ್ರಹ್ಮನನ್ನು ಸೇರುವಂಥ ಅವಕಾಶ ಈ ಸಮಯದಲ್ಲಿ ಮರಣಿಸಿದಾಗ. ಇಲ್ಲಿ ಬೆಳಕು ಅನ್ನುವಂಥದ್ದನ್ನು ವ್ಯಕ್ತಪಡಿಸಿದ್ದಾರೆ. ಬೆಳಕು ಜ್ಞಾನದ ಪ್ರತೀಕ. ಇದು ಬರೀ ಹೊರಗಿನ ಬೆಳಕಷ್ಟೇ ಅಲ್ಲ, ನಮ್ಮ ಅಂತರಂಗದಲ್ಲಿನ ಬೆಳಕನ್ನು ಸಹ ಇಲ್ಲಿ ತಿಳ್ಕೊಳ್ಬೇಕಾಗಿದೆ. ಈ ರೀತಿ ಆಗಿರುವಂಥವನಿಗೆ ಬ್ರಹ್ಮನನ್ನು ಸೇರೋದಕ್ಕೆ ಸಾಧ್ಯ.
ಮತ್ತೆ ಮುಂದುವರೆದು ಏನು ಹೇಳ್ತಾನೆ? ಧೂಮೋ ರಾತ್ರಿಸ್ತಥಾ ಕೃಷ್ಣ ಷಣ್ಮಾಸಾ ದಕ್ಷಿಣಾಯನಂ ತತ್ರ ಚಂದ್ರಮಸಂ ಜ್ಯೋತಿ ಯೋಗಿ ಪ್ರಾಪ್ಯ ನಿವರ್ತತೆ ಅಂತ ಹೇಳ್ದ. ಈ ಚಾಂದ್ರಮಾನದಲ್ಲಿ ಶುಕ್ ಉತ್ತರಾಯಣ ಮತ್ತು ದಕ್ಷಿಣಾಯನ ಎರಡೂ ಬರ್ತವೆ. ಉತ್ತರಾಯಣದಲ್ಲಿ ಮರಣಿಸುವಂಥವನಿಗೆ ಹೇಗೆ ಬ್ರಹ್ಮಲೋಕ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ಈಗ ಈ ದಕ್ಷಿಣಾಯನದ ವಿಚಾರ ಹೇಳ್ತಾ ಇದ್ದಾನೆ. ಅಲ್ಲಿ ಯಾವ್ಯಾವುದು ಹೇಳ್ತಾನೆ? ಹೊಗೆ, ರಾತ್ರಿಕಾಲ, ಕೃಷ್ಣ ಪಕ್ಷ, ದಕ್ಷಿಣಾಯನ ಈ ಮಾರ್ಗದಲ್ಲಿ ಪ್ರಯಾಣ ಮಾಡುವಂಥ ಯೋಗಿಗಳು ಕೂಡ, ಅವನು ಯೋಗಿನೇ ಆಗಿರ್ತಾನೆ. ಈ ಸಮಯದಲ್ಲಿ ಹೋಗುವಂಥವನು, ಪ್ರಯಾಣ ಮಾಡುವಂಥವನು ಯೋಗಿಯಾಗಿದ್ದರೂ ಕೂಡ ಅವನು ಚಂದ್ರಲೋಕದವರೆಗೆ ಹೋಗಿ ಪುನಃ ಈ ಲೋಕಕ್ಕೆ ಹಿಂದಿರುಗಿ ಬರ್ತಾನೆ. ಈ ಕಾಲದಲ್ಲಿ ತೀರಿ ಹೋದವನಿಗೆ ಈ ರೀತಿ ಇದೆ. ಕೃಷ್ಣ ಪಕ್ಷ, ದಕ್ಷಿಣಾಯನ, ಹೊಗೆ, ರಾತ್ರಿ ಕಾಲ ಈ ಸಮಯದಲ್ಲಿ ಹೋದಂಥವನು ಪೂರ್ಣ ಪ್ರಜ್ಞನಾಗಿಲ್ಲ, ಪೂರ್ಣ ಜ್ಞಾನಿ ಆಗಿಲ್ಲ ಅವನು. ಆದ್ದರಿಂದ ಅವನು ಚಂದ್ರಲೋಕದವರೆಗೆ ಹೋಗಿ ಮತ್ತೆ ಹಿಂದಿರುಗಿ ಬರ್ತಾನೆ. ಅವನು ಪುನಃ ಅನೇಕ ಸಾಧನೆಗಳನ್ನು ಮಾಡಿ ಮತ್ತೆ ಹಲವು ಜನ್ಮಗಳ ನಂತರ ಅವನು ಮುಕ್ತಿಯನ್ನು ಹೊಂದ್ತಾನೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ತಿಳಿಸ್ತಾ ಇದ್ದಾನೆ. ಇಲ್ಲಿ ಈ ಸಮಯ ಅನ್ನುವಂಥದ್ದು ಎಲ್ಲರಿಗೂ ಅನ್ವಯಿಸುವಂಥದ್ದಲ್ಲ, ಯೋಗಿಗಳಿಗೂ ಕೂಡ. ಅವನು ಯೋಗಿನೇ ಆಗಿದ್ದರೂ ಕೂಡ ಅವನು ಈ ರೀತಿ ಕೃಷ್ಣ ಪಕ್ಷ ಮತ್ತು ಶುಕ್ಲಪಕ್ಷ, ಉತ್ತರಾಯಣ, ದಕ್ಷಿಣಾಯನ ಈ ಕಾಲಗಳಲ್ಲಿ ಹೋದಾಗ ಅವನು ಯಾವ್ಯಾವ ಲೋಕಕ್ಕೆ ಸೇರಬೇಕೋ ಅವಕ್ಕೆ ಸೇರಿ ಮತ್ತೆ ಭೂಲೋಕಕ್ಕೆ ಪುನರ್ಜನ್ಮ ಪಡೆದು ಬರ್ತಾನೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.